ವೆಂಕಟೇಶ್ ಕಾಮತ್ ಅವರು ಒಂದು ಪುಸ್ತಕ ಬರೆದಾರೆ, ಅದನ್ನ ನಾವು ಓದ್ತಾ ಇದ್ವಿ. ಅವರು ಒಬ್ಬ ವಯಸ್ಸಾಗಿರುವಂತಹ, ಕೊಳಕು ಬಟ್ಟೆಗಳನ್ನು ಉಟ್ಟಿರುವಂತಹ ವ್ಯಕ್ತಿ ಭೇಟಿ ಆಗ್ತಾನೆ. ಆತ ಭೇಟಿ ಆದಾಕ್ಷಣನೇ ಅವರಿಗೆ ಬಹಳ ಆನಂದ ಆಗ್ತದೆ. ಬಹಳ ಎತ್ತರಕ್ಕೆ ಬೆಳೆದಿರ್ತಾರ ಹೋಟೆಲ್ ಉದ್ಯಮದಲ್ಲಿ. ಜೊತೆಗೆ ಮಗನ್ನು ವಿಠಲ್ ಕಾಮತ್ತನ್ನು ಕರ್ಕೊಂಡು ಹೋಗಿರ್ತಾರ. ಆ ವ್ಯಕ್ತಿ ಕಂಡಾಕ್ಷಣವೇ ಆತನಿಗೆ ಭಾವಪರವಶರಾಗಿ ನಮಸ್ಕಾರ ಮಾಡ್ತಾರ, ಕೈ ಮುಗಿತಾರ, ತಲೆ ಬಾಗ್ತಾರ, ಅಪ್ಪ ಹೇಗದಿರಿ ಅಂತಾರ. ಬಹಳ ಮಮತೆಯಿಂದ ಮಾತಾಡಿಸಿ ಆ ನಡುಗುತ್ತಾ ಇರುವಂತಹ ಕೈಗಳನ್ನು ಕೈಯೊಳಗೆ ಹಿಡ್ಕೊಂಡು ಒಂದು ಇಪ್ಪತ್ತು ಸಾವಿರ ರೂಪಾಯಿನ ಕಿಸೆದೊಳಗಿಡ್ತಾರೆ. ತಗೊಳ್ರಿ. ಮಗ ವಿಠಲ್ ಕೇಳ್ತಾರೆ, ಯಾಕೆ ತಾನೇ ಇವ್ರಿಗೆ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಿ? ಇಂತಹ ದಾರಿ ಹೋಕರಿಗೆ ನೂರು ರೂಪಾಯಿ ಕೊಟ್ರೆ ಎಷ್ಟೋ ಪುಣ್ಯ ಬರ್ತದೆ. ಅವರಂತಾರ, ಇಲ್ಲ, ನಾನು ನೂರು ರೂಪಾಯಿನೂ ಗತಿ ಇರದೇ ಇರುವಂತಹ ಪರಿಸ್ಥಿತಿ ಒಳಗ ಈ ಮನುಷ್ಯ ನನಗೆ ನೂರು ರೂಪಾಯಿ ಕೊಟ್ಟಿದ್ದ, ಅದೇ ನೂರು ರೂಪಾಯಿದಿಂದ ನಾ ಈ ಎತ್ತರಕ್ಕೆ ಬೆಳೆದಿದ್ದೇನೆ, ಅದಕ್ಕಾಗಿ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನೂರಕ್ಕೆ ಎರಡು ನೂರು ಕೊಡ್ಬೋದಾಗಿತ್ತು, ನೂರಕ್ಕೆ ನಾಲ್ಕು ನೂರು ಕೊಡಬಹುದಾಗಿತ್ತು, ಇಪ್ಪತ್ತು ಸಾವಿರ ಕೊಡೋದು ಸರಿಯೇ ಅಂತ ಪ್ರಶ್ನೆ ಮಾಡಿದ್ರೆ ಆ ಮನುಷ್ಯ ಒಂದು ಬಹಳ ಕಿಮ್ಮತ್ತೆಂದು ಮಾತು ಹೇಳ್ತಾನೆ. ಆತ ಮಾಡಿರುವಂತಹ ಸಹಾಯಕ್ಕ ಹಣದಿಂದ ಬೆಲೆಯನ್ನ ಕಟ್ಟಬಾರ್ದು. ಇಷ್ಟು ಹಣ ಕೊಟ್ರೆ ಸಾಕು ಅನ್ನುವಂತಹ ಬೆಲೆಯನ್ನ ಕಟ್ಟಬಾರ್ದು. ನನ್ನೊಳಗೆ ಅಷ್ಟಿತ್ತು ಅಷ್ಟು ಕೊಟ್ಟು ಬಿಟ್ಟೆ, ಇಷ್ಟು ಕೊಡೋದ್ರಿಂದ ನನಗೆ ಯಾವ ಕೊರತೆನೂ ಆಗೋದಿಲ್ಲ, ಇಷ್ಟು ಪಡೆಯೋದ್ರಿಂದ ಆತನ ಜೀವನ ಸುಖವಾಗಿ ಇರೋದಿಲ್ಲ. ಇರುತ್ತೇನು? ಇರೋದಿಲ್ಲ. ಆತ ನೂರು ರೂಪಾಯಿ ಅಂದು ಕೊಡದೇ ಇದ್ರೆ ಇವತ್ತು ನಾನು ಈ ಎತ್ತರಕ್ಕೆ ಬೆಳೀತಿದ್ದಿಲ್ಲ. ಇದು ಸ್ಮರಣೆಯನ್ನು ಇಟ್ಟುಕೊಳ್ಬೇಕು. ಯಾರು ನನ್ನ ಜೀವನದಲ್ಲಿ ಸಹಾಯವನ್ನು ಮಾಡಿದರು, ನನ್ನನ್ನು ಯಾರು ಈ ಎತ್ತರಕ್ಕೆ ಬೆಳೆಸಲಿಕ್ಕೆ ಕಾರಣರಾದರು ಅನ್ನುವಂತಹ ಉಪಕಾರ ಸ್ಮರಣೆ ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತದೆ. ಉಪಕಾರ ಸ್ಮರಣೆ ಇಲ್ಲ ಅಂತಂದ್ರೂ ಉಪಯೋಗ ಆಗೋದಿಲ್ಲ. ಒಂದೊಂದನ್ನು ಒಂದೊಂದರಿಂದ ಗೆಲ್ಲಬೇಕು ಅಂತಾನೆ ಬುದ್ಧ. ಕ್ರೋಧಕೋ ಪ್ರೇಮ್ ಸೆ, ಲೋಭಕೋ ದಾನ್ ಸೆ, ಪಾಪಕೋ ಪುಣ್ಯ ಸೆ ಜೀತಲೋ. ಏನಂತಾನಾತ? ಕ್ರೋಧವನ್ನ ಪ್ರೇಮದಿಂದ ಗೆಲ್ಲು, ಲೋಭವನ್ನ ದಾನದಿಂದ ಗೆಲ್ಲು, ಪಾಪವನ್ನ ಪುಣ್ಯದಿಂದ ಗೆಲ್ಲು.
ಪಾಪ ಹೆಚ್ಚಾಗಿರುವಂತಹ ಸಂದರ್ಭದಲ್ಲಿ ಅದು ಕಡಿಮೆ ಆಗಬೇಕಾಗಿತ್ತು ಅಂತಂದ್ರೆ ಪುಣ್ಯ ಕಾರ್ಯಗಳನ್ನು ಹೆಚ್ಚು ಮಾಡು ಅಷ್ಟೇ, ಮತ್ತೊಂದೇನಿಲ್ಲ. ಅದನ್ನ ಕಡಿಮೆ ಮಾಡಬೇಕಾಗಿತ್ತು ಅಂದ್ರೆ ಇದನ್ನು ಹೆಚ್ಚು ಮಾಡಬೇಕು, ಮತ್ತೊಂದೇನಾಗೋದಿಲ್ಲ. ಅಂತ ಬೇರೆ ಕೆಲಸಗಳ ಅವಶ್ಯಕತೆ ಇಲ್ಲ. ಒಳ್ಳೆಯದನ್ನ ಮಾಡ್ತಾ ಹೋಗೋದು. ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರ್ತದೆ. ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯಂ ನೇಚ್ಛಂತಿ ಮಾನವಾಹ ಪಾಪಸ್ಯತು ನಹಿ ಇಚ್ಛಂತಿ ಪಾಪಂ ಕುರ್ವಂತಿ ಯತ್ನತಃ ಅಂತ ಹೇಳಿ ಒಂದು ಪ್ರಸಂಗ ಬರ್ತದೆ, ಒಂದು ಶ್ಲೋಕ ಬರ್ತದೆ. ನೋಡಿ, ಆಶ್ಚರ್ಯ ಅಂತಂದ್ರ ಈ ಮಾತನ್ನ ದುರ್ಯೋಧನ ಹೇಳ್ತಾನೆ. ನಮ್ಮೊಳಗೊಂದು ವಿಚಾರ ಇದೆ, ಯಾವುದು ಅಂತಂದ್ರೆ ಪುಣ್ಯಸ್ಯ ಫಲಮಿಚ್ಛಂತಿ, ಪುಣ್ಯದ ಫಲವನ್ನ ನನಗ ದೊರಕಬೇಕು ಅಂತ ನಾ ಅನ್ಕೊಳ್ತೀನಿ, ಪುಣ್ಯದ ಫಲ ನನಗೆ ಸಿಗಬೇಕು ಅಂತ ನನ್ನ ಇಚ್ಛಾ ಅದ. ಆದ್ರೆ ಪುಣ್ಯ ಕಾರ್ಯವನ್ನ ನಾನು ಮಾಡ್ಲಿಕ್ಕೆ ಮನಸ್ಸು ಮಾಡಲ್ಲ. ಪುಣ್ಯದ ಫಲ ಮಾತ್ರ ಬೇಕು, ಆದ್ರೆ ಪುಣ್ಯ ಕಾರ್ಯ ಮಾಡೋದು ನನಗೆ ಬೇಕಾಗಿಲ್ಲ. ಪಾಪದ ಫಲ ನನಗೆ ಬೇಡ ಅಂತ ನಾ ಅಂತೀನಿ, ಆದ್ರೆ ಪ್ರಯತ್ನ ಮಾಡಿ ಪಾಪ ಕಾರ್ಯವನ್ನು ಮಾಡ್ತೀನಿ. ಏನು ಆಶ್ಚರ್ಯ ಅಲ್ಲ? ಪುಣ್ಯದ ಫಲ ಬೇಕು, ಪುಣ್ಯ ಕಾರ್ಯ ಮಾಡೋದು ಬೇಕಾಗಿಲ್ಲ. ಪಾಪದ ಫಲ ಬೇಡ, ಪ್ರಯತ್ನ ಮಾಡಿ ಪಾಪ ಮಾಡೋದು. ಬಹಳ ವ್ಯತಿರಿಕ್ತವಾಗಿರುವಂತಹ ವ್ಯವಸ್ಥೆ. ನಿಲುಕೋದು, ಸಾಮಾನ್ಯರಿಗೆ ನಿಲುಕೋದು, ಸಹಾಯ ಸಹಕಾರವನ್ನು ಮಾಡೋದು. ಅದನ್ನು ಮಾಡುವಾಗಲೂ ಸಹಿತ ನೋಡಿ, ಈ ಮನುಷ್ಯ ಒಂದು ನೂರು ರೂಪಾಯಿಯನ್ನ ಕಾಮತ್ತವರಿಗೆ ಕೊಡಬೇಕಾದ್ರೆ ವಿಚಾರ ಮಾಡಿ ಕೊಟ್ಟ, ಈ ನೂರು ಸಾರ್ಥಕವಾಗಬಹುದು, ಈ ನೂರರಿಂದ ಈ ಮನುಷ್ಯ ಎತ್ತರಕ್ಕೆ ಹೋಗ್ಬೋದು ಅಂತ. ಅದೇ ಒಂದು ನೂರನ್ನ ಆತ ಆತನಿಗೆ ಕೊಡ್ಲಾರ್ದೆ ಇನ್ಯಾವುದೋ ಪಾಪದ ಕೆಲಸವನ್ನ ಮಾಡ್ತಕ್ಕಂಥವನಿಗೆ ಕೊಟ್ಟಿದ್ರೆ, ಯಾವುದೋ ಒಬ್ಬ ಮನುಷ್ಯ ಸಹಾಯಕ್ಕಾಗಿ ಬಂದಿರುವಂತಹ ಸಂದರ್ಭದೊಳಗೆ ಒಬ್ಬ ಒಂದು ಐವತ್ತು ರೂಪಾಯಿ ಕೊಟ್ಟನಂತೆ. ಆ ಮನುಷ್ಯ ಐವತ್ತು ರೂಪಾಯಿ ತೆಗೆದುಕೊಂಡು ಹೋಗಿ ಮಾಡಿದ್ದೇನು? ಒಂದು ಬಲಿಯನ್ನ ತೆಗೆದುಕೊಂಡ, ಮೀನುಗಳನ್ನು ಹಿಡಿಯುವಂತಹ ಬಲಿಯನ್ನ. ಸೀದಾ ನದಿಗೆ ಹೋದ, ಬಲಿ ಹಾಕಿದ, ಎಷ್ಟೋ ಮೀನುಗಳನ್ನು ಹಿಡ್ದ, ತಗೊಂಡು ಬಂದ, ಮಾರಿದ. ನಿತ್ಯ ಬಲಿಯಿಂದ ಬದುಕಲಿಕ್ಕೆ ಪ್ರಾರಂಭ ಮಾಡಿದ. ಅವನು ಮರಣ ಹೊಂದಿದ, ಈ ಐವತ್ತು ಕೊಟ್ಟವನು ಮರಣ ಹೊಂದಿದ. ಇಬ್ರು ಹೋಗಿ ಭಗವಂತನ ಹತ್ತಿರ ನಿಂತಾಗ ಮೀನಾ ಹಿಡಿದು ಮಾರಿದ ಅವನಿಗೆ ಸ್ವರ್ಗಕ್ಕೆ ಕಳ್ಸಾಕ್ ತೀರ್ಮಾನ ಮಾಡಿದಂತೆ, ಐವತ್ತು ಕೊಟ್ಟವನಿಗೆ ನರಕಕ್ಕೆ ಹೋಗಕ್ ತೀರ್ಮಾನ ಮಾಡಿದಂತೆ. ಅವನಂತಾನ, ನನ್ನ ಜೀವನದೊಳಗ ಪಾಪ ಕೆಲಸವನ್ನು ಮಾಡಿಲ್ಲ, ಸದಾಕಾಲ ಒಳ್ಳೆಯದನ್ನೇ ಮಾಡ್ಕೋತ ಬಂದಿನಿ, ಸಹಾಯ ಮಾಡ್ಕೋತ ಬಂದಿನಿ. ಉದಾಹರಣೆಗಾಗಿ ಇವನ್ನ ಕೇಳ್ರಿ, ಇವನಿಗೆ ನಾ ಐವತ್ತು ಕೊಟ್ಟೇನಿ ಅಂದ. ಆ ಐವತ್ತು ಕೊಟ್ಟಿದ್ದಕ್ಕ ನಿನ್ನ ಆ ಕಡೆ ಕಳ್ಸಾಕತ್ತೀನಿ.
ಅರೆ ಯಾಕ ಆ ಐವತ್ತು ತೆಗೆದುಕೊಂಡು ಹೋಗಿ ಆತ ಬಲಿ ತೆಗೆದುಕೊಂಡ? ಎಷ್ಟೋ ಜೀವಿಗಳು ಸಾಯಲಿಕ್ಕೆ ಕಾರಣ ನಿನ್ನ ಐವತ್ತು ರೂಪಾಯಿ ಆಯ್ತು. ಆ ಐವತ್ತು ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಅವ ಬಲಿ ತಗೊಳ್ತಿದ್ದಿಲ್ಲ ಅಷ್ಟು ಮೀನಾನ. ಅಲ್ಲ, ನಾವು ವಿಚಾರ ಮಾಡೋದು, ನಾನು ಉಪಕಾರವನ್ನ ಎಲ್ಲಿ ಮಾಡ್ತಾ ಇದ್ದೇನೆ, ಯಾವುದಕ್ಕಾಗಿ ಮಾಡ್ತಾ ಇದ್ದೇನೆ ಅನ್ನುವಂತಹ ವಿಚಾರವನ್ನ ನಾನು ಮಾಡ್ತಾ ಇರಬೇಕು ಅನ್ನುವಂತಹದ್ದು ನನ್ನ ಸಿದ್ಧಾಂತ ಆಗ್ಬೇಕು.